ಪ್ರಭು ಶ್ರೀರಾಮನು ರಾವಣನ ವಿರುದ್ಧ ವಾನರಸೇನೆಯ ಸಂಘಟನೆ ನಿರ್ಮಿಸಿದ್ದರು. ಛತ್ರಪತಿ ಶಿವಾಜಿ ಮಹಾರಾಜರು ಹಿಂದೂಗಳ ಮೇಲೆ ಆಕ್ರಮಣ ಮಾಡುವ ಇಸ್ಲಾಮಿ ಸುಲ್ತಾನರ ವಿರುದ್ಧ ಸಾಮಾನ್ಯ ಮಾವಾಳೆಗಳ ಸಂಘಟನೆಯನ್ನ ಮಾಡಿ ಹಿಂದುವಿ ಸ್ವರಾಜ್ಯ ಸ್ಥಾಪಿಸಿದರು. ಈ ಸಂಘಟನೆಯು ಧರ್ಮಕ್ಕಾಗಿ ತ್ಯಾಗ ಮಾಡುವ ಪ್ರೇರಣಾದಾಯಿ ವಿಚಾರದ ಮೇಲೆ ಆಗಿತ್ತು. ಇಂತಹ ನಿಸ್ವಾರ್ಥ ಸಂಘಟನೆ ನಿರ್ಮಾಣವಾದಾಗಲೇ ನಿಜವಾದ ಅರ್ಥ ರಾಮರಾಜ್ಯ ಮತ್ತು ಹಿಂದವಿ ಸ್ವರಾಜ್ಯ ಸಹಕಾರಗೊಳ್ಳುತ್ತದೆ. ಪ್ರಸ್ತುತ ಕಾಲದಲ್ಲಿಯೂ ಇಂತಹ ಸಂಘಟನೆಯ ಅವಶ್ಯಕತೆ ಇರುವುದರಿಂದ ಪ್ರಭು ಶ್ರೀರಾಮನಂತೆ ಆದರ್ಶ ಸಂಘಟನೆ ನಿರ್ಮಿಸಲು ಕಟ್ಟುಬದ್ಧರಾಗೋಣ ಎಂದು ಹಿಂದೂ ಜನಜಾಗೃತಿ ಸಮಿತಿ ಡಾಕ್ಟರ್ ಪ್ರಣವ್ ಮಲ್ಯ ಅವರು ಕರೆ ನೀಡಿದರು. ಉಡುಪಿ ಹೋಟೆಲ್ ಕಿದಿಯೂರಿನ ಶೇಷಶಯನ ಸಭಾಂಗಣದಲ್ಲಿ ನಡೆದ ಗುರುಪೂರ್ಣಿಮಾ ಮಹೋತ್ಸವದಲ್ಲಿ ಮಾತನಾಡಿದ್ದರು.
ಧರ್ಮ ಅಂದರೆ ದೇಹಕ್ಕೆ ಸಂಬಂಧಪಟ್ಟಂತೆ ನಾವು ಕೆಲವೊಂದು ವಿಚಾರಗಳನ್ನು ಧರ್ಮ ಅಂತ ಹೇಳ್ತೇವೆ. ದೇಹಕ್ಕೆ ಸಂಬಂಧಪಟ್ಟಾಗ ಧರ್ಮ ಅಂತ ಹೇಳಿದರೆ ನಾನು ಮಾಡಬೇಕಾದಂಥ ಕರ್ತವ್ಯಗಳು. ನಾನೊಬ್ಬ ಈ ರಾಷ್ಟ್ರದ ವ್ಯಕ್ತಿಯಾಗಿ, ನಾನೊಬ್ಬ ತಂದೆ ತಾಯಿಗೆ ಮಗನಾಗಿ, ನಾನೊಬ್ಬ ನನ್ನ ಮಕ್ಕಳಿಗೆ ತಂದೆಯಾಗಿ, ಸೋದರ ಸೋದರಿಯರಾಗಿ, ಮಿತ್ರರಾಗಿ, ಗುರುಗಳಾಗಿ, ಹೀಗೆ ನಾನಾ ಪ್ರಕಾರಗಳಲ್ಲಿ ನಮ್ಮ ಕರ್ತವ್ಯವನ್ನು, ಧರ್ಮವನ್ನು ನಡೆಸಬೇಕಾಗ್ತದೆ. ಧರ್ಮ ಮತ್ತು ಈ ನಾವು ಏನು ರಿಲಿಜನ್ ಅಂತ ಈಗ ತುಲನೆ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಧರ್ಮ ಅನ್ನೋದು ಪ್ರತ್ಯೇಕ, ರಿಲಿಜನ್ ಅನ್ನುವಂಥದ್ದು ಪ್ರತ್ಯೇಕ. ಧರ್ಮ ಅನ್ನುವಂಥದ್ದು ನಮ್ಮ
ಇವತ್ತು ಅನೇಕ ಶಕ್ತಿಗಳು ಪ್ರಯತ್ನ ಮಾಡುವಂತಹ ಸಂದರ್ಭದಲ್ಲಿ ಈ ಧರ್ಮ ರಕ್ಷಣೆ ಕೂಡ ಗುರು ಶಿಷ್ಯ ಪರಂಪರೆ ಮಾಡಲಿಕ್ಕಿದೆ ಬಂದಿದೆ. ಯಾವಾಗ ಹಿಂದೂ ಸಮಾಜ ಕೇವಲ ತಮ್ಮ ಸ್ವಂತದ ವಿಚಾರ ಮಾಡದೆ ಸಮಾಜದಲ್ಲಿ ಹೋಗಿ ಧರ್ಮ ರಕ್ಷಣೆ, ರಾಷ್ಟ್ರ ರಕ್ಷಣೆ ಕಾರ್ಯವನ್ನು ಮಾಡಲಿಕ್ಕೆ ಶುರು ಮಾಡ್ತದೆ, ಈ ಗುರುತತ್ವದ ಮಾರ್ಗದರ್ಶನ ತಕೊಂಡು ಕಾರ್ಯವನ್ನು ಮಾಡಲಿಕ್ಕೆ ಶುರು ಮಾಡ್ತದೆ, ಆವಾಗ ಗುರು ಶಿಷ್ಯ ಪರಂಪರೆ ಕಾರ್ಯರತ ಆಗ್ತದೆ. ಇದೇ ಭಗವಂತನಿಗೆ ಅಪೇಕ್ಷಿತ ಇರುವುದು, ಗುರು ಶಿಷ್ಯ ಪರಂಪರೆಗೆ ಕೂಡ ಇದೇ ಅಪೇಕ್ಷಿತ ಇರುವುದು. ಹಾಗಾಗಿ ನಾವೆಲ್ಲರೂ ಇವತ್ತು ಗುರುಪೂರ್ಣಿಮೆಯ ಒಂದು ಪವಿತ್ರ ಸಂದರ್ಭದಲ್ಲಿ ನಾವೆಲ್ಲರೂ ಒಂದು ಸಂಕಲ್ಪ ಮಾಡಬೇಕಂತ ದಿನ ಇವತ್ತು ನಮ್ಮ ಕ್ಷಮತೆ ಅನುಸಾರ ನಾವು ರಾಷ್ಟ್ರ ಮತ್ತು ಧರ್ಮ ರಕ್ಷಣೆ ಕಾರ್ಯದಲ್ಲಿ ಧರ್ಮದ ಬಲ, ಆಧ್ಯಾತ್ಮಿಕ ಬಲವನ್ನು ಇಟ್ಕೊಂಡು ಧರ್ಮ ರಕ್ಷಣೆಯನ್ನು ಕಾರ್ಯ ಮಾಡುವುದು, ಇದರ ಸಂಕಲ್ಪ ಮಾಡುವಂತ ದಿನ ಈ ಗುರುಪೂರ್ಣಿಮೆ.
ಧರ್ಮ ರಕ್ಷಣೆ ಮತ್ತು ರಾಷ್ಟ್ರ ರಕ್ಷಣೆ ಮಾಡ್ತಾ ಇರುವಾಗ ನಮಗೆ ಒಂದು ಪರಿಕಲ್ಪನೆ ಸ್ಪಷ್ಟ ಇರಬೇಕು. ಅದೇನಂದ್ರೆ ಧರ್ಮ ಅಂದ್ರೆ ಏನು? ಈಗಾಗಲೇ ಅಡ್ವೊಕೇಟ್ ನಾಗರಾಜ್ ಅವರು ಹೇಳ್ತಾ ಇದ್ರು, ಯಾವುದರ ಆಚರಣೆಯಿಂದ ಒಬ್ಬ ವ್ಯಕ್ತಿಯ ವ್ಯಕ್ತಿಗತ ಉನ್ನತಿ ಆಗ್ತದೆ, ಯಾವುದರ ಆಚರಣೆಯಿಂದ ಸಮಾಜ ವ್ಯವಸ್ಥೆ ಒಂದು ಉತ್ತಮ ಸ್ಥಿತಿಗೆ ತರಲಿಕ್ಕೆ ಸಾಧ್ಯ ಆಗ್ತದೆ, ಅದು ಧರ್ಮ. ಅಂದ್ರೆ ಇದರಲ್ಲಿ ಸ್ಪಷ್ಟ ಗಮನಕ್ಕೆ ಬರ್ತದೆ, ಧರ್ಮ ಅಂದ್ರೆ ಕೇವಲ ಅದು ಓದಿ ತಿಳ್ಕೊಳ್ಳುವ ವಿಷಯ ಅಲ್ಲ.